ಕನ್ನಡ ಕಿರುತೆರೆಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತನ್ನದೇ ಆದ ಒಂದು ಅಭಿಮಾನಿ ಬಳಗವನ್ನು ಗಳಿಸಿಕೊಂಡಿದೆ. ಯಾವತ್ತೂ TRPಯಲ್ಲಿ ಅಗ್ರಸ್ಥಾನದಲ್ಲೇ ಇರುತ್ತೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಪ್ರತಿಯೊಂದು ಪಾತ್ರವೂ ಸಹ ಜನರಿಗೆ ತುಂಬಾ ಇಷ್ಟವಾಗಿದೆ. ಹೀಗಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ವೀಕ್ಷಕರ ಒಂದು ಪ್ರೀತಿ ಪ್ರೋತ್ಸಾಹವನ್ನು ಗಳಿಸಿಕೊಂಡು ಯಾವತ್ತೂ ಕೂಡ ಟಾಪ್ ಸ್ಥಾನದಲ್ಲೇ ಇದೆ. ಇದೇ ಸೀರಿಯಲ್ನ ಗಂಗಾ ಪಾತ್ರ ಮಾಡ್ತಿರುವ ನಟಿ ಹರ್ಷಿತಾ ಅವರ ಅಭಿನಯಕ್ಕಂತೂ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಯಾವತ್ತೂ ಲವಲವಿಕೆಯಿಂದ ಓಡಾಡಿಕೊಂಡು ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಮಾಡುವ ಅವರ ನಟನೆಗೆ ಪ್ರೇಕ್ಷಕರು ಈಗಾಗಲೇ ಫಿದಾ ಆಗಿದ್ದಾರೆ. ಆದರೆ ಇದೇ ಸೀರಿಯಲ್ ತಂಡದಿಂದ ವೀಕ್ಷಕರಿಗೆ ಒಂದೊಂದು ಬ್ಯಾಡ್ ನ್ಯೂಸ್ ಸಹ ಎದುರಾಗಿದೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಮನೆ ಕೆಲಸದಾಕೆ ಗಂಗಾ ಪಾತ್ರದಲ್ಲಿ ನಟಿಸ್ತಾ ಇದ್ದ ಹರ್ಷಿತಾ ಈಗ ಆಚೆ ಬಂದಿದ್ದಾರೆ. ಆದರೆ ಅವರ ಜಾಗಕ್ಕೆ ಈಗ ಮತ್ತೊಬ್ಬ ಕಲಾವಿದೆ ಎಂಟ್ರಿ ಆಗಿದ್ದಾರೆ. ನಟಿ ಹರ್ಷಿತಾ ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ. ಧಾರಾವಾಹಿಯಲ್ಲೂ ಸಹ ಯಾವತ್ತೂ ಲವಲವಿಕೆಯಿಂದ ಅವರ ಆ್ಯಕ್ಟ್ ಮಾಡ್ತಾರೆ. ಅವರ ಅಭಿನಯಕ್ಕೆ ಪ್ರೇಕ್ಷಕರು ಫುಲ್ ಖುಷಿಯಾಗಿರ್ತಾರೆ. ಕಾಮಿಡಿ ಜೊತೆಗೆ ಒಂದು ಸಖತ್ ಎಂಟರ್ಟೈನ್ಮೆಂಟ್ ಕೂಡ ಅವರು ನೀಡ್ತಾ ಇದ್ದಾರೆ. ಇದೇ ಧಾರಾವಾಹಿಯಲ್ಲಿ ಸೀರೆ ಉಟ್ಟು ಕಿವಿಗೆ ಒಂದು ಇಯರ್ಫೋನ್ ಇಟ್ಕೊಂಡು ಕೈಯಲ್ಲಿ ಸೌಟು ಇಟ್ಕೊಂಡು ಎಲ್ಲರನ್ನು ನಗಿಸ್ತಿರುವ ಹಾಗೂ ಲಕ್ಷ್ಮಿಗೆ ಒಂದು ಧೈರ್ಯ ತುಂಬ ಪಾತ್ರ ಮಾಡುವುದು ಗಂಗಣ್ಣನಾಗಿದೆ. ಅದೇ ಪಾತ್ರಕ್ಕೆ ತಕ್ಕಂತೆ ನಟಿಸುತ್ತಿದ್ದರು ನಟಿ ಹರ್ಷಿತಾ. ಆದರೆ ಏಕಾಏಕಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ಆಚೆ ಬರೋದಕ್ಕೆ ಕಾರಣ ಏನು ಎಂದು ಮಾತ್ರ ತಿಳಿದು ಬಂದಿಲ್ಲ. ಈ ಬಗ್ಗೆ ನಟಿ ಹರ್ಷಿತಾ ಸಹ ಏನೋ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ಲಕ್ಷ್ಮಿಗೆ ಧೈರ್ಯ ತುಂಬುವ ಗಂಗಕ್ಕಳನ್ನು ವೀಕ್ಷಕರು ಮಿಸ್ ಮಾಡಿಕೊಳ್ಳೋದಂತೂ ಪಕ್ಕ. ಇನ್ನು ನಟಿ ಹರ್ಷಿತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಾರೆ. ಸೀರಿಯಲ್ನಲ್ಲಿ ಚಂದವಾಗಿ ಸೀರೆ ಉಟ್ಟು ಪಟ ಪಟ ಅಂತ ಮಾತಾಡ್ತಿದ್ದ ಗಂಗಾ ರಿಯಲ್ ಲೈಫ್ನಲ್ಲಿ ಸಖತ್ ಮಾಡರ್ನ್ ಆಗಿದ್ದಾರೆ. ಟ್ರೆಡಿಷ್ನಲ್ಗೂ ಸೈ, ಮಾಡರ್ನ್ ಲುಕ್ಗೂ ಸೈ ಅಂತಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆಗಾಗ ಹೊಸ ಫೋಟೋಗಳನ್ನು ಸಖತ್ ಮಾಡರ್ನ್ ಲುಕ್ನಲ್ಲಿ ಕಾಣಿಸಿಕೊಳ್ಳುತ್ತಾ ಇರುತ್ತಾರೆ ನಟಿ ಹರ್ಷಿತಾ. ಇಷ್ಟು ದಿನ ಗಂಗಾಳ ನಟನೆಯನ್ನು ನೋಡಿ ಮೆಚ್ಚಿಕೊಂಡಿದ್ದ ಪ್ರೇಕ್ಷಕ ವರ್ಗಕ್ಕೆ ಈಗ ಸಡನ್ನಾಗಿ ಗಂಗಾಳ ಜಾಗಕ್ಕೆ ಬೇರೊಬ್ಬ ನಟಿಯ ಎಂಟ್ರಿಯಾಗಿದ್ದು ಯಾಕೋ ಅರಗಿಸಿಕೊಳ್ಳೋದು ಸ್ವಲ್ಪ ಕಷ್ಟವೆನಿಸಿದೆ. ಯಾಕೆಂದರೆ ಗಂಗಾಳ ಲವಲವಿಕೆ ನಟನೆ, ಕಾಮಿಡಿ, ಅವರ ಪಂಚಿಂಗ್ ಡೈಲಾಗ್ ಎಲ್ಲವೂ ಕೂಡ ವೀಕ್ಷಕರಿಗೆ ತುಂಬ ಅಂದರೆ ತುಂಬಾ ಇಷ್ಟವಾಗಿತ್ತು. ಆದರೆ ಸಡನ್ನಾಗಿ ಬೇರೊಬ್ಬ ನಟಿಯ ಬದಲಾವಣೆಯಿಂದಾಗಿ, ಬೇರೆ ನಟಿಯ ಆಗಮನದಿಂದಾಗಿ ಯಾಕೋ ಗಂಗಾಳ ಮೊದಲಿನ ಗಂಗಕ್ಕಳನ್ನು ವೀಕ್ಷಕರು ತುಂಬ ಅಂದರೆ ತುಂಬ ಸಹ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ದಿನ ಗಂಗಾಳ ನಟನೆಯನ್ನು ನೋಡಿ ಮೆಚ್ಚಿಕೊಂಡಿದ್ದ ಪ್ರೇಕ್ಷಕ ವರ್ಗಕ್ಕೆ ಈಗ ಸಡನ್ನಾಗಿ ಗಂಗಾಳ ಜಾಗಕ್ಕೆ ಬೇರೊಬ್ಬ ನಟಿಯ ಎಂಟ್ರಿಯಾಗಿದ್ದು ಯಾಕೋ ಅರಗಿಸಿಕೊಳ್ಳೋದು ಸ್ವಲ್ಪ ಕಷ್ಟವೆನಿಸಿದೆ. ಯಾಕೆಂದರೆ ಗಂಗಾಳ ಲವಲವಿಕೆ ನಟನೆ, ಕಾಮಿಡಿ, ಅವರ ಪಂಚಿಂಗ್ ಡೈಲಾಗ್ ಎಲ್ಲವೂ ಕೂಡ ವೀಕ್ಷಕರಿಗೆ ತುಂಬ ಅಂದರೆ ತುಂಬಾ ಇಷ್ಟವಾಗಿತ್ತು. ಆದರೆ ಸಡನ್ನಾಗಿ ಬೇರೊಬ್ಬ ನಟಿಯ ಬದಲಾವಣೆಯಿಂದಾಗಿ, ಬೇರೆ ನಟಿಯ ಆಗಮನದಿಂದಾಗಿ ಯಾಕೋ ಗಂಗಾಳ ಮೊದಲಿನ ಗಂಗಕ್ಕಳನ್ನು ವೀಕ್ಷಕರು ತುಂಬ ಅಂದರೆ ತುಂಬ ಸಹ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.